ತಾಯಿ ತಂದಿನ ಏನು ಮಾಡ್ಬೇಕಾಗ್ಯದ?
ಮನಿ ಹೊರಗೆ ಹಾಕಬೇಕಾಗ್ಯದ್ರಿ ಇವ.
ಏ ಏನ್ ಮಾಡ್ಬೇಕಾಗ್ಯದ?
ತಾಯಿ ತಂದಿನ ಮನಿ ಹೊರಗೆ ಹಾಕಬೇಕಾಗ್ಯದ.
ತಾಯಿ ತಂದಿನ ಮನಿ ಹೊರಗೆ ಹಾಕ್ಬೇಕಾಗ್ಯದ.
ಹೌದಲ್ರಿ ವಾ?
ಎಂತ ಹುಟ್ಟಿದ್ಯೋ, ತಾಯಿ ತಂದಿನ ಮನಿ ಹೊರಗೆ ಹಾಕ್ಬೇಕಾಗ್ಯದ.
ಯಾಕ್ರಿಪ್ಪ? ಹೌದು.
ಯಾತ್ರಿಟ್ಟು ಮಾತಾಡು.
ನಾವ್ ಒಟ್ಟ ತಪ್ಪು ಮಾತಾಡಲ್ರಿ.
ತಾಯಿ ತಂದಿನ ಮನಿ ಹೊರಗೆ ಹಾಕಿದ್ರ ನಿನಗೇನ ಲಾಭ ಅದ?
ಕೇಳ್ರಲ್ಲ.
ಹೇಳು.
ಹೆಂಡ್ರು ಮಕ್ಕಳು ಗಂಡ್ರು ಚಂದಂಗ ಇರ್ಬೋದು. ಈಗ ಒಂದ್ 4 ದಿನ ಬಸ್ ಫ್ರೀ ಅದ ಹೊಸನ್ಯ. ಶ್ರೀಶೈಲ ಮಲ್ಲಿಕಾರ್ಜುನ ಕಾಶಿ ಯಾತ್ರೆ ಮಾಡ್ಕೊಂಡ್ ಬಂದ್ ಬಿಡ್ಬೋದು.
ಶ್ರೀಶೈಲ ಮಲ್ಲಿಕಾರ್ಜುನ ಕಾಶಿ ಯಾತ್ರೆ ಮಾಡವನಿಗೆ ಹೆಂಡತಿನ ಕರ್ಕೊಂಡ.
ಹೌದಲ್ರಿ ವಾ?
ತಾಯಿ ತಂದಿನ ಹೊರಗೆ ಹಾಕಿ ನೀವು ಗಂಡ ಹೆಂಡತಿ ಮಜಾದಾಗಿರೋರು.
ಏ ಮಜಾ ಮಾಡ್ಬೇಕಲ್ರಿ.
ಹೇ ನಿನಗೊಂದು ಮಾತು ಹೇಳ್ತೀನಿ ಬಸಣ್ಣ, ನೀ ಏನ ತಾಯಿ ತಂದಿನ ಹೊರಗೆ ಹಾಕಿ ಮಜಾ ಮಾಡವದಿಯಲ್ಲ, ನಿಂದು ಮದುವೆ ಆಗಿರ್ಬೇಕಲ್ಲ.
ಏನ್ರಿ ವಾ? ಏನ್ರಿ ವಾ? ಹಾ ಹಾ ಮದ್ವೆ ಅಷ್ಟಾಕ ಎರಡು ಮಕ್ಕಳು ಆಗ್ಯಾವ್ರಿ.
ಎರಡು ಹಡ್ದಿಯ?
ಹೌದಲ್ರಿಪ್ಪ.
ಏನೇನ್ ಹಡ್ದಿಯೋ?
ಒಂದ್ ಹೆಣ್ಣು ಹಡ್ದಿನಿ, ಒಂದ್ ಗಂಡ ಹಡ್ದಿನ್ರಿ.
ಅಂದ್ರ ಗಂಡು ಹುಟ್ಟ್ಯಾದ ಅನ್ನಂಗಾಯ್ತು.
ಏ ಹುಟ್ಟೇದೇವ ಹುಟ್ಟೇದ.
ಏನು ಹೆಣ್ಣು ಹಡ್ದಿಯಲ್ಲ ಬಸಣ್ಣ, ಆ ಹುಡುಗಿದೇನು ಚಿಂತಿಲ್ಲ.
ಹೌದು. ಯಾನು ಚಿಂತಿಲ್ರಿವ.
ಮದುವೆ ಮಾಡಿ ಕೊಟ್ರ ಗಂಡ ಮನಿಗ್ ಹೊಕ್ಕಾಳ.
ಮದುವೆ ಅಷ್ಟ ಅನ್ಬೇಡ್ರಿ, ಬೇಕಂದ್ರು 2 ಲಕ್ಷ ರೂಪಾಯಿ ಕೊಟ್ಟು ಮಾಡ್ಕೊಂಡ್ ಹೊಕ್ಕಾರ್ರಿ.
ಮತ್ತ
ಹ್ಞೂ.
ಏ ನೋಡು, ನೀ ಏನ ಗಂಡ ಹಡ್ದಿಯಲ್ಲ ಬಸವಣ್ಣ, ಅವಂದು ಬಾಳ ಬಾಳ ಅಂದ್ರ ಬಾಳ ತಾತ್ಪರ್ಯ ಅದ.
ಏನ್ರಿವ? ಹಾ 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 ಹೆಂಗ್ರಿವ ಅದು?
ಈಗ ಬರೇ ನೀ ಗಂಡ ಹಡ್ದಿಯಲ್ಲ, ಅವನು ನಾಳೆ ದೊಡ್ಡವ ಆಗವ, ಅವಂಗೂ ಹೆಂಡತಿ ಬರಕ್ಕಿ, ಅವಂಗೂ ಮನಸ್ಸೊಳಗ ಮಜಾ ಮಾಡೋದು ಬರೋದು.
ಹೌದು. ಆಗವಲ್ರಿ. ಹೌದು. ಅವನ ಮನುಷ್ಯನಾಗ ಬರುದ ಸ್ನೇಹ.
ಮತ್ ನಿನಗ ಬಂದದು ನಿನ್ನ ಮಗದ ನಾವು.
ಹೌದು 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 ಹೌದು.
ಈಗ ನೀ ಹೆಂಡತಿ ಜೋಡಿ ಮಜಾ ಮಾಡೋ ಸಲುವಾಗಿ ಬರೇ ತಾಯಿ ತಂದಿನ ಸುದ್ದದಿಂದ ನೀ ಹೊರಗೆ ಹಾಕಿರ್ಬೇಕ ಕರೆ.
ಹಾ ಹಾ ಹೌದಲ್ರಿಪ್ಪ.
ನಾಳೆ ನಿನ್ನ ಮಗ ನಿನ್ನ ದುಬದಾಗ ನಾಲ್ಕು ವಾತು ಹೊರಗೆ ಹಾಕ್ತಾನ, ಮೊದಲು ನೀ ಹತ್ತಿರಿಟ್ಟು.
ಅಕ್ಕವ್ರ, ನಾ ತಾಯಿ ತಂದೆ ನಾ ಹೊರಗೆ ಹಾಕಿಲ್ರಿ.
ಯಾಕ ಮತ್ತ
ಮನ್ಯಾಗ ನಾನು ಹ್ಯಾಂಗ ತೆಕ್ಕೆದು ಮುದಕ್ಯಾ.
ನಿನ್ ಹೆಂಡ್ತಿ ಹಾಕ್ಯಾಳ, ನೀ ಎಲ್ಲಿ ಹೋಗಿದ್ದಿ?
ನಾ ಮದ್ವಿಗೆ ಹೋಗಿನ್ರಿ.
ಅಲ್ಲ, ನಿಮಗೊಂದು ಮಾತು ಹೇಳೋದದ.
ಹೌದು. ಏನ್ರಿವಾ?
ಇಲ್ಲೇನ ನಾನು ತಮ್ಮರು ಕೂಡಿರಲ್ಲ, ನಿಮಗೊಂದು ಮಾತು ನೆನಪು ಮಾಡೋದದ.
ಹಾ ಹಾ ಏನ್ ನೆನಪು ಮಾಡ್ಬೇಕಾಗಿತ್ರಿಪ್ಪ?
ನೀವು ಸಣ್ಣಾಗಿರ್ತಾಗ ನಮ್ಮ ತಾಯಿ ತಂದೆ ನಿಮ್ಮನ್ನ ಹೆಂಗ ಬೆಳೆಸ್ಯಾರಪ್ಪ ಅಂತ ಕೇಳಿದ್ರ, ನಮ್ಮ ಅಪ್ಪ ಹೊರಗ ತೇರದಾಳ ಬಜಾರ್ಕ್ ಹೋಗೋ ಯಾಳೆ ಒಳಗ ನಮ್ಮ ಅಪ್ಪನ ಬೆನ್ನ ಹತ್ತಿ ನೀವು ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೆನ್ನ ಹತ್ತಿ ಹೊಕ್ಕಿರ್ತೀರಿ.
ಹೌದಾ? ಹೆಂಗ್ರಿವಾ? ಹೌದಾ? ಹೌದಲ್ರಿಪ್ಪ.
ಅಂತ ಯಾಳೆ ಒಳಗ ನಮ್ಮ ಅಪ್ಪ ನಿಮ್ ಮ್ಯಾಲ ಒಂದಿಟ್ಟು ಸಿಟ್ಟು ಮಾಡ್ಕೊಳ್ಳಲಾರ್ದೆ
ಹೌದಾ? ಏನು ಸಮಾಧಾನ ಮಾಡಿ ಹೊಕ್ಕಂಡ್ರಿವಾ?
ಹೊಳಮಡಿ ಬಂದು ನಿಮ್ಮ ತಲಿ ಸವರಿ, ಯಪ್ಪ ಕಂದ ನೀ ನನ್ನ ಬೆನ್ನ ಹತ್ತಿ ಹೊರಗ ಬರಾಕ್ ಹೋಗಬೇಡ.
ಹೌದಾ? ಓ ಹತ್ತಿ. ಹೌದಲ್ರಿಪ್ಪ.
ಯಾಕಂದ್ರ ಹೊರಗ ಬಿಸಿಲು ಬಾಳದ, ನೆತ್ತಿಗೆ ಬಿಸಿಲು ಹತ್ತದ, ಕಾಲಿಗೆ ಕಸರು ಹತ್ತದ.
ಹ್ಞೂ ಹ್ಞೂ
ನೀ ಮನ್ಯಾಗ ಕುತ್ತಲೆ ಕೈ ಮಾಡಿದ್ದು ಏನು ಬೇಡ್ತಿ ಬೇಡು, ಅದನ್ನ ತಂದು ನಾನು ನಿನಗ ಕೊಡ್ತೀನಿ ಕರೆ, ನೀ ನನ್ನ ಬೆನ್ನ ಹತ್ತಿ ಬರಬೇಡ ಅಂತ ಹೇಳಿ ನಮ್ಮ ಅಪ್ಪ ಹೆಂಗ ನಿಮ್ಮನ್ನ ಬಾಯಾಂದ ತೆಗೆದು ಬಾಯಾಗ ಹಾಕಿ ಬಟ್ಟಿದ್ದವನನ್ನ ಬೆಟ್ಟದಟ್ಟಿ ಬೆಳೆಸಿ ಹೆಂಗ ನಿಮಗ ಕೈ ಮಾಡಿದ್ದನ್ನ ತಂದು ಉಣಿಸಾನಲ್ಲ, ಈ ಋಣ ನೀವು ಮುಟ್ಟಿಸ್ಬೇಕಾಗ್ಯದ.
ಹೌದಲ್ರಿಪ್ಪ. ಬೇಡ. ಹಾ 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 ಹಾಕಿ ಬೆಳೆಸಿ ಹೌದಲ್ರಿಪ್ಪ. ಹೌದು ಹೌದು.
ಈ ಋಣ ಯಾವಾಗ ಮುಟ್ಟಿಸ್ಬೇಕಾಗ್ಯದ?
ತಾಯಿ ತಂದೆನ ಹೊರಗೆ ಹಾಕಿದ ಮ್ಯಾಗ.
ತಾಯಿ ತಂದಿನ ಹೊರಗೆ ಹಾಕಿ ಅಲ್ಲ.
ಹೌದಾ?
ಈ ಋಣ ನೀವು ಯಾವಾಗ ಮುಟ್ಟಿಸ್ಬೇಕಪ್ಪ ಅಂತ ಕೇಳಿದ್ರ, ನಮ್ಮ ತಾಯಿ ತಂದೆಗೆ ವಯಸ್ಸಾದ ಕಾಲಕ್ಕ, ನಿಮಗ ಹೆಂಡ್ರು ಬಂದ ಕಾಲಕ್ಕ, ನಿಮ್ ಮನಿ ಒಳಗ ಕುಂತು ಆ ಮುದುಕ ಮುದುಕಿ ಎಲ್ಲೋ ಒಂದು ಮೂಲ್ಯಾಗ ಕೂತು ಒಂದು ರೊಟ್ಟಿ ಬೇಡ್ತಿರ್ತಾವ.
ಯಾವಾಗ್ರಿವಾ? ಹೌದ್ರಿಪ್ಪ. ಹ್ಞೂ ಹ್ಞೂ ಕುಂತು ಹೌದಲ್ರಿಪ್ಪ.
ಅಂತ ಮುದುಕ ಮುದುಕಿಗೆ ಮನಸ್ಸು ನೋವು ಮಾಡ್ಲಾರ್ದೆ ಅವ್ರಿಗೆ ಬೇಡಿದ್ದನ್ನ ತಂದು ಅದ್ ನಿಮ್ಮ ತಾಯಿ ತಂದಿನ ಚೆನ್ನಾಗಿ ಜ್ವಾಕಿ ಜತನ ಮಾಡಿರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹಾ ಹಾ ತಂದು ಹೌದು ಹೌದ್ರಿಪ್ಪ ಹೌದು.
ಅದಕ್ಕೆ ನಿಮ್ಮಂತವ್ರು ನೋಡಿ ಆ ಇಂಥ ಮಹಾತ್ಮರಾದಂಥವ್ರು ಒಂದು ಮಾತು ಹೇಳ್ಯಾರ ಬಸಣ್ಣ.
ಏನ್ ಹೇಳ್ಯಾರಿವ?
ಈ ಕೆಟ್ಟ ಕಲಿಯುಗದೊಳಗ ಯಾವ ತಾಯಿ ತಂದಿನ ಚೆನ್ನಾಗಿ ಜ್ವಾಕಿ ಜತನ ಮಾಡ್ತಾನಲ್ಲ ಅವನೇ ಕರೆ ಕರೆ ತಾಯಿ ಮಗ, ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ.
ಹೌದಾ? ಹಾ ಹಾ ಹಸನ್ಯ ಮಹಾತ್ಮರು ಏನ್ ಹೇಳ್ಯಾರ ನೋಡು.
ಹೆಂಗ ಹೇಳ್ಯಾರ?
ತಾಯಿ ತಂದೆ ನೋಡ್ಕೊಂಡವ್ರು ತಾಯಿ ಮಕ್ಕಳತ್ತ, ತಾಯಿ ತಂದೆ ನೋಡ್ಕೊಂಡವ್ರು ನಾಯಿ ಮಕ್ಕಳತ್ತ.
ಹೌದು, ಮತ್ತ
ಅಕ್ಕವ್ರ ಇಲ್ಲಿ ಏ ನಾ ತಾಯಿ ತಂದೆ ಮಗ ಇಲ್ಲೊಂದು ಸಂಶಯ ಬರ್ತಾರ ನನಗೂ.
ನೀ ಯಾರ ಮಗ ಆತ್ ನೋಡು. ಏನ
ಬಹುಶಃ ನಾನು ಹ್ಯಾಂತ ನಾಯಿ ಮಗಳ ಇರ್ಬೇಕ್ರಿ ಅದು. ಇಲ್ಲಿ ನಮ್ಮ ತಾಯಿ ತಂದೆನ ಹೊರಗೆ ಹಾಕೈತಂದ್ರ ಅದು ನಾಯಿ ಮಗಳ ಕಾಣ್ತದ್ರಿ.
ಹಂಗಿಲ್ಲ, ನೀ ಹೆಂಡತಿ ಮಾತು ಕೇಳಿ ನೀನು ಹೊರಗೆ ಹಾಕಬೇಡ, ಅದಕ್ಕ ಕರ್ಕೊಂಡ್ ಬರ್ತಿಲ್ಲ.
ಹ್ಞೂ ಹಾಂ. ಏ ಎಲ್ಲಿವ ನಾಳೆ ಕರ್ಕೊಂಡ್ ಬರ್ತೀನಿ ನಾ. ಹೌದು
ತಾಯಿ ತಂದಿನ ಮರಗಿಸಿ ನೀವು ಎಷ್ಟೋ ಕಾಶಿ ಯಾತ್ರೆ ಮಾಡೋದು, ಶ್ರೀಶೈಲ ಪಾದಯಾತ್ರೆ ಮಾಡೋದು ಏನು ಬೇಕಾಗಿಲ್ಲ.
ಮರೀಕ್ಷಿ. ಹೌದಲ್ರಿಪ್ಪ.
ಮನ್ಯಾಗ ತಾಯಿ ತಂದೆಗೆ ಹೊಟ್ಟೆ ತುಂಬ ಒಂದಿಟ್ಟ ಅನ್ನ ಹಾಕಿ ಅವ್ರನ್ನೇ ಕಾಶಿ ರಾಮೇಶ್ವರತ್ ದೇವ್ರತ್ ಪೂಜೆ ಮಾಡಿದ್ರೆ ಅಂದ್ರ ಎಲ್ಲೋ ಶ್ರೀಶೈಲಕ್ಕೆ ನೀವು ಹೋಗೋದು ಬೇಕಾಗಿಲ್ಲ.
ಹಾಕಿ ಹೌದು ಹೌದು. ಹಾ ಹಾ
ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ ನಿಮ್ಮ ಮನಿ ಒಳಗ ವಾಸ ಇರ್ತಾನ ಅಂತ ತಾಯಿ ತಂದಿನ ಶ್ರೇಷ್ಠ ಅನ್ನುವಂಥ ಮಾತಿಟ್ಟುಕೊಂಡು ಈ ಪುಣ್ಯ ಕ್ಷೇತ್ರದೊಳಗ ಆ ಎಲ್ಲಾ ನನ್ನ ತಾಯಿ ತಂದೆ ಬಳಗಕ್ಕ ಮುತ್ತೂರು ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ನನ್ನ ತಾಯಿ ಬಳಗದವರು ನನ್ನ ತಂದೆ ಬಳಗದವರು ಬಹಳ ಚಂದ ಕೂಡಿರಿ.
ಹೌದಲ್ರಿಪ್ಪ. ಇಟ್ಟುಕೊಂಡು ಹೌದು. ಹಾ ಹಾ ಸಲ್ಲಿಸುತ್ತಾ ಊಟ ಮಾಡ್ಯಾರ ಹೋಗಿಬಿಡ್ರಿ ನಿಮ್ಮ ಮನೆಗೆ, ಜಾತ್ರೆ ಮುಗೀತು.
ಹೋಗಾರು ಹೋಗ್ಯಾರ, ಅವ್ರಿಗೇನು ಹೇಳೋದ ಅವಶ್ಯಕತೆ ಇಲ್ಲ.
ಹೌದಾ? ಹೌದ್ರಿಪ್ಪ.
ಆದ್ರೆ ನನ್ನ ಮುತ್ಯಾನ ಸೇವಾ ಮಾಡಕ್ಕ ನೀವೇನು ಕೂಡಿರಲ್ಲ, ಆ ಮುತ್ಯ ಸುಖ ಕಾಲಕ್ಕ ನಿಮ್ಮ ಮನಿ ಒಳಗ ನಿಮ್ಮ ಸಂಸಾರ ಚಂದ ಇಟ್ಟೇ ತೀರ್ತಾನ.
ಹೌದಲ್ರಿವಾ? ಹೌದು. ಅಕ್ಕವ್ರ ಇಲ್ಲೊಂದು ಮಾತು ಹೇಳ್ತೀನಿ ನಿಮಗ.
ಯಾಕ?
ಇವ್ರು ನಿಮ್ಮನ್ನ ಮನೆಗೆ ಹೋಗಿ ಹಚ್ಚಗುಡಿ ಹೋಗ ಅಲ್ಲಿ ಮೂವಗಳು ಹೆಂಗೆ ಕೂಡ್ಯಾರಲ್ರಿ, ಇನ್ನೊಂದು ತಾಸು ಕೂತ್ರಂದ್ರೆ ಒಬ್ಬರ ನಿತ್ರ ಆನಿಸ್ಕೋರಿ ಮತ್ತವ್ರದ್ದು.
ಹ ಏ ಹಂಗಿಲ್ಲ.
ಯಾಕೆ ಕೇಳ್ರಿ, 6 ಗಂಟೆಗೆ ಧಾರಾವಾಹಿ ಚಾಲು ಹಾಕವ್ರ ಅವ್ರು ಟಿವಿ ಮುಂದಿರ್ಬೇಕ್ರಿ.
ಯಾಕ ಇವತ್ತು ಒಂದು ದಿನ ನಾನು ಧಾರಾವಾಹಿ ಬಿಟ್ಟು ಬಂದೀನಿ, ನೀವು ಧಾರಾವಾಹಿ ಬಿಟ್ಟು ಇವತ್ತು ಒಂದು ದಿನ ಮುತ್ಯಾನ ಸೇವಾ ಮಾಡೋದದ.
ನೋಡ್ರಲ್ಲ ಹೋದ್ರಂದ್ರ ರೀ.
ಏ ಹಂಗಿಲ್ಲ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಈಗಾಗಲೇ ಕಾರ್ಯಕ್ರಮ ಭಾಳ ಚಂದ ನಡೆದವ.
ಹಾ ಹಾ ನಡ್ದಾವ್ರಿಪ್ಪ ನಡ್ದಾವ್.
ಎಲ್ಲ ಊರಾಗ ನಾವು ಕಾರ್ಯಕ್ರಮ ಮಾಡಿವ್ ಕರೆ, ಈ ತೇರದಾಳ ಗ್ರಾಮದೊಳಗ ಕಾರ್ಯಕ್ರಮ ಮಾಡ್ಬೇಕಾದ್ರ ಅದು ನಮ್ಮ ಮುಗುಳುಕೋಡೆ ನಮ್ಮ ಅಣ್ಣವ್ರ ಜೊತೆ ಕಾರ್ಯಕ್ರಮ ಮಾಡ್ಬೇಕಾದ್ರ ನಮ್ದು ಒಂದು ಪೂರ್ವ ಜನ್ಮದ ಪುಣ್ಯ ಅದ.
ಏ ಮಾಡೀವ್ರಿವ. ಹೌದು. ಹಾ ಹಾ ಹೌದಪ್ಪ. ಐತ್ರಿವ.
ಅದಕ್ಕ ಅಣ್ಣವ್ರ ಒಂದು ದೊಡ್ಡ ಮಾತು ಹೇಳಿದ್ರ ಬಸಣ್ಣ.
ಏನ್ರಿಪ್ಪ?
ಇವತ್ತು ದೊಡ್ಡವ್ರ ಜೋಡಿ ನಮ್ಮ ಮ್ಯಾಳ ಕೂಡ್ಸ್ಯಾರ.
ಹೌದಾ?
ಆ ನಾಡು ತುಂಬೆಲ್ಲ ತಿರುಗಾಡೋರ್ ಜೋಡಿ ಮ್ಯಾಳ ಕೂಡ್ಸ್ಯಾರ ಅಂತ ಹೇಳಿದ್ರು.
ಹೇಳ್ಯಾರಿಪ್ಪ.
ಇದನ್ನ ನೀವೇನ್ ಹೇಳಿರಲ್ಲ, ಇದು ನಿಮ್ಮ ದೊಡ್ಡ ಮನಸ್ಸ.
ಹಾ ಹಾ.
ಯಾಕಂದ್ರ ನಿಮಗ ಹಾಡಿದಟ್ಟು ವಯಸ್ಸು ನಮಗಾಗಿಲ್ಲ.
ಅಕ್ಕವ್ರ, ಅವರು ಈ ದೊಡ್ಡ ಮಾತು ಯಾಕಂದಾರ ನಿಮಗ್ ಕೂಣಾಗ್ಲಿಲ್ಲ ಅದು.
ಯಾಕ? ಯಾಕ?
ಜರ್ಕರ್ತ್ ನಮ್ ಹೊಲದಾಗ ಸೀಮಿ ಗಿಮಿ ಹೂಡಿಗಿಡ್ಯಾರಂದ್ರ ಅವರು.
ಅಲ್ಲ, ನೀವೆಲ್ಲ ಹಿಂಗ ಅಂದರಂದ್ರ ನಾ ಸೀಮಿ ಹೂಡಂಗಿಲ್ಲ ಅಂತ ನೀವು ತಿಳ್ಕೊಂಡಿರೇನ?
ಹ್ಞೂ.
ಹಂಗೇನಿಲ್ಲ.
ಹಾ ಹಾ.
ನಂದು ಏನ ಪಾಲ್ ಐತಲ್ಲ, ನಾ ತಗೊಂಡೆ ತೀರ್ತೀನಿ.
ಪಾಲ್ ಅಂದ್ರೆ ಏನ್ ಬೇಕ್ರಿ ನಿಮಗ?
ನನಗೆ ಏನ್ ಬೇಕಂತ ಮುಂದೆ ಹೇಳುದದ ಬಸಣ್ಣ.
ಹೌದಿಪ್ಪ.
ಅದಕ್ಕ ನಮ್ಮ ಅಣ್ಣವ್ರು ಹೇಳಿದ್ರು.
ಹಾ ಹಾ.
ಅದ ನಿಮ್ಮ ದೊಡ್ಡ ಮನಸ್ಸ, ಕಲಾವಂತರಿಗೆ ಇಂಥ ಗುಣ ಇರ್ಬೇಕಾಕದ ಬಸಣ್ಣ.
ಏ, ಇರ್ಬೇಕ್ರಿಪ್ಪ, ಇರ್ಬೇಕು.
ಇನ್ನೊಬ್ರು ಕಲಾವಿದರು ಬೆಳೆಸುವಂತ ಗುಣ ನಿಮ್ಮದೇನದಲ್ಲ, ಅದಕ್ಕೆ ನಿಮ್ಮ ಮುತ್ಯಾನನ ನಿಮಗ ಸ್ವತಃ ಕಾಶಿಲಿಂಗ ಮುತ್ಯಾನ ನಿಮಗ ಆಶೀರ್ವಾದ ಮಾಡಿ ನಿಮ್ಮ ಬಾಯಿಂದ ಅಂತ ಮಾತು ಹೇಳ್ಸಾನಂದ್ರ ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಐತಿ.
ಹೌದು. ಹೌದಾ? ಹೌದ್ ಹೌದ್. ಐತ್ರಿಪ್ಪ.
ಇದಕ್ಕಿಂತ ಇನ್ನೊಂದು ದೊಡ್ಡ ಮಾತು ಹೇಳಿದ್ರು.
ಏನ್ರಿವಾ?
ಈಗ ನಮ್ಮ ಸರ್ ಗುರುಗಳಾದಂಥವ್ರು ನಮ್ಮ ಬಸ್ಸು ಅನ್ನಾಗ ಒಂದು ಬಿರುದು ಕೊಟ್ರು.
ಹಾ ಹಾ. ಏ, ಕೊಟ್ಟಾರಿಪ್ಪ.
ಇದು ಬರೀ ನಾವು ಕಾಮಿಡಿ ಅಂತ ತಿಳ್ಕೊಂಡಿಲ್ಲ.
ಹೌದು.
ಸ್ವತಃ ನನ್ನಪ್ಪ ಮಾಳಿಂಗ್ರೆ ಹುಲಜಂತಿಂದನೇ ಬಂದು ಈ ಸ್ಟೇಜ್ ಮೇಲೆ ನಿಂತು ನಮ್ಮ ಬಸ್ಸು ಅನ್ನಾಗ ಬಿರುದು ಕೊಟ್ಟನನ್ನುವಂಥದ ಆಶೀರ್ವಾದ ನಮಗೂ ಹೆಮ್ಮೆ ಅದ.
ಹಾ ಹಾ. ಹೌದ್ರಿಪ್ಪ.
ಅದಕ್ಕೆ ನಿಮ್ಮ ಈ ಆಶೀರ್ವಾದ, ಈ ನಿಮ್ಮ ಮಾತ ನಮ್ಮ ಜೀವನ ಪರ್ಯಂತ ನಾವು ಮರೆಯಂಗಿಲ್ಲ.
ಹೌದು. ಹೌದಲ್ರಿಪ್ಪ.
ದೊಡ್ಡ ಮೇಳ ದೊಡ್ಡ ಮೇಳತ್ತೆ ಮಾತ್ ಮಾತಿಗೂ ಅನಾಕ್ ಹೋಗಬೇಡ್ರಿ.
ಹೌದು.
ಯಾಕಂದ್ರ ಇನ್ನ ನಾ ಬಾಳ ಕಲಿದದ.
ಹೌದು.
ಯಾಕಂದ್ರ ನೀವೀಗೆಲ್ಲಾನು ಕಲಿತ ನಾಡೆಲ್ಲ ತಿರುಗಾಡಿ ಈಗ ಮನ್ಯಾಗ ಕೂತೀರಿ. ನಾವ್ ಈಗ ನಾ ಸಣ್ಣಗೆ ನಡೆಸೀವಿ.
ಹೌದ್ರಿಪ್ಪ. ಹೌದು.
ನಿಮ್ಮಂತ ಆಶೀರ್ವಾದದಿಂದನ, ನಿಮ್ಮಂತವ್ರ ಅನ್ನದ ಆಶೀರ್ವಾದದಿಂದನ ಈಗ ಒಂದು ತುತ್ತ ಅನ್ನ ತಿನ್ನಾಕತ್ತೀವಿ.
ಹಾ ಹಾ. ಹೌದಲ್ರಿಪ್ಪ.
ನಿಮ್ಮ ದೊಡ್ಡ ಮ್ಯಾಳತ್ತಿ ಇನ್ನೊಮ್ಮೆ ಮಾತಾಡಕ್ ಹೋಗಬೇಡ್ರಿ.
ಹೌದು.
ಅಟ್ಟ ದೊಡ್ಡ ನಾವು ಬೆಳೆದಿಲ್ಲ.
ಹೌದು.
ಅದಕ್ಕೆ ಬಸವಣ್ಣ, ಇಂಥ ಪುಣ್ಯ ಜಾಗದೊಳಗ ಇವತ್ತ ಹಾಡ ಹಾಡಕ್ ಬಂದಿವಂದ್ರ ತಾಯಿ ತಂದಿನೂ ಚಂದಂಗಿ ನೋಡ್ಕೋಬೇಕಾಗ್ಯದ.
ಏನ್ರಿವಾ? ಹಾ ಹಾ. ಬಂದೀವಂದ್ರ